Hãy subscribe cho kênh Ghiền Mì này. Để không bỏ lỡ những video hấp dẫn म्यहत्यंतना शिंदिया नारिके नैवेद्यम कदलीफल कदलीफलवेद्यम समर्पयाम अमृतमस्त अमृतो अपस्तर्णमसे स्वाहा पूगी どうしたらいい ವೇದಿಕೆಯಲ್ಲಿ ನಮ್ಮ ನಾಗರಾಜ್ ಅಣ್ಣ ಇದ್ದಾರೆ ಮಾಜಿ ಉಪಾಧ್ಯಕ್ಷ ಕೆ ಪಿ ನಾಗರಾಜ್ ಅಣ್ಣ ಅವರು ನಮ್ಮ ಶಿವಕುಮಾರ್ ಅಣ್ಣ ಇದ್ದಾರೆ ಗಂಗಾಧರ್ ಅಣ್ಣ ಇದ್ದಾರೆ ನಮ್ಮ ಹುಡುಗರು ನವೀನು ನಟರಾಜು ನರಸಿಂಹ ಮೂರ್ಕಣ್ಣ ಎಲ್ಲಾ ನಮ್ ಮುಖಂಡ್ರಿದ್ದಾರೆ ಸೀನಣ್ಣ ಅವರು ಇದ್ದಾರೆ ಮುಖ್ಯಮಂತ್ರಿಗಳಾದ್ಮೇಲೆ ಗೃಹ ಲಕ್ಷ್ಮಿಯಲ್ಲಿ ತಿಂಗಳಿಗೆ ಎರಡ್ ಎರಡು ಸಾವಿರ ಕೊಡ್ತೀನಿ ಅಕ್ಕ ಎರಡು ನೆಲಕ್ ರೇಲಂಟ್ ಎರಡ ಇರುವ ಐದು ಎಂಟ್ಲಕ್ ಹೋಗ್ತೀನಾರ ಲಕ್ಷ ಅದೊಂದು ಪಕ್ಪ బస్ లో ఎవర చార్జ్ అడుగుతాండరాకులమ్మకి పైన ధర్మస్థలం పైన కొల్లూరు పైన చార్జ్ అడుగుతాండరా గణేషన్ పండుగ దీపావళికో కూతురుకి మనుమరాళ్ళకి పసు కుంకుమి అల్లు అంటే ఒక బస్ చార్జ్ వాడు బెంగళూరులో ఉంటే ఐనూరు పై ఖర్చు వచ్చినా ఇప్పుడు ఫ్రీనా టీమ్ ఫ్రీ ఇస్తామా మీరు ఈ అస్తము ಗುದ್ದಿದ್ದಾನಿಕೆ ಇವನ್ನಿ ಸಿಗ್ತಾನೆ ನೀ ಆಶೀರ್ವಾದನು ಮಾ ಪಾರ್ಟಿಯಿಂದ ಮಾಮದು ಉಡಲ್ಲ ಇಪ್ಪತ್ತು ಸೂಡಮ್ಮ ಯಾವ ಲಕ್ಷಲ್ ತಚ್ಚಿಂದಮ್ಮ ದೇವಸ್ಥಾನದ ಒಳಕ್ಕೆ ಅಂತ ಮಾ ಲೀಡರ್ ವೀಡಿಯರ್ ನೀ ಕಷ್ಟ ಸುಖಾನ್ಕೀಗ ನಾನು ನಮ್ಮೂರಿಗೆ ನಮ್ಮ ಶಾಸಕ ಅಂತ ಒಂದು ಎಪ್ಪತ್ತಳ್ಳಿಗೆ ಹೋಗಿದ್ದೀನಿ ನೀನು ಮೀರು ಸರ್ಕಲ್ಲ ಹಿಂಗಂತ ಒಲ ರೊಂಡೆಲ್ಲ ಏನಂಟ್ರೆ ನನ್ನೂಟ ಯಾವ ಪಲ್ಲೂ ಉಂಡಮ್ಮ ಊರೂರು ತಿರ್ಗಲ್ಲ ಮೂರುವರೆ ಕೋಟಿ ಅನುದಾನ ಕುರುತ್ತಿಂದ ಐವತ್ತು ಲಕ್ಷ ನಮ್ಮೆಲ್ಲ ಮುಖಂಡರು ನಮ್ಮ ನಮ್ಮ ನಾಗರಾಜಣ್ಣ ಶಿವಕುಮಾರಣ್ಣ ಗಂಗಾಧರಣ್ಣ ನವೀನು ನಮ್ಮ ನಟರಾಜ ನರಸಿಂಹು ಎಲ್ಲ ಕಾರ್ಯಕ್ರಮ ಭಾಗವನ್ನು ಅಭಿವೃದ್ಧಿ ಮಾಡಿದ್ದೀವಿ ಎಲ್ಲ ಅಭಿವೃದ್ಧಿ ಮಾಡಿದಾಗ